ಎಷ್ಟೊಂದು ಜನ WhatsApp ಲ್ಲಿ ವಿಡಿಯೋ ಕಾಲು ಮತ್ತು ಆಡಿಯೋ ಕಾಲ್ನ ಮಾಡ್ತಾ ಇರ್ತೀರಾ. ನೀವು ವಿಡಿಯೋ ಕಾಲು ಆಡಿಯೋ ಕಾಲ್ನ ಮಾಡಿದಾಗ ನಿಮ್ಮ ಒಂದು ಇಂಟರ್ನೆಟ್ಟು ಬೇಗ ಖಾಲಿ ಆಗಿಬಿಡುತ್ತೆ. ಇವತ್ತು ನಾನು ನಿಮಗೊಂದು ಸೆಟ್ಟಿಂಗ್ ಹೇಳ್ತೀನಿ, ಆ ಒಂದು ಸೆಟ್ಟಿಂಗ್ನ ಆನ್ ಮಾಡ್ಕೊಬಿಡಿ. ಅದನ್ನು ಆನ್ ಮಾಡ್ಕೊಳ್ತು ಅಂತಂದರೆ ನಿಮ್ಮ ಒಂದು ಇಂಟರ್ನೆಟ್ನ ನೀವು ಸೇವ್ ಮಾಡ್ಬೋದು, ಆಯಿತಾ? ಆ ಒಂದು ಸೆಟ್ಟಿಂಗ್ನ ಎಲ್ಲಿ ಆನ್ ಮಾಡ್ಕೋಬೇಕು ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ವೀಡಿಯೋನ ಯಾರೆಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Facebook ಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ ಗೈಸ್. ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ನಿಮ್ಮ ಒಂದು WhatsApp ಲ್ಲಿ ನೀವು ಯಾರಿಗಾದರೂ ವಿಡಿಯೋ ಕಾಲು ಮತ್ತು ಆಡಿಯೋ ಕಾಲನ್ನು ಮಾಡ್ತಾ ಇದ್ದೀರಾ ಅಂತಂದರೆ ಇಂಟರ್ನೆಟ್ಟು ಜಾಸ್ತಿ ಖರ್ಚಾಗ್ತಾ ಇರುತ್ತೆ, ವೇಸ್ಟ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಇವಾಗ ಹೇಳುವಂಥ ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಇಂಟರ್ನೆಟ್ಟು ಜಾಸ್ತಿ ವೇಸ್ಟ್ ಆಗಲ್ಲ, ಆಯಿತಾ? ಸೊ ಡೇಟಾ ಕಮ್ಮಿ ಯೂಸ್ ಆಗುತ್ತೆ. ಸೊ ಹಾಗಾಗಿ ನೀವು ಅದಕ್ಕೆ ನೀವು ಒಂದು ಸೆಟ್ಟಿಂಗ್ನ ಆನ್ ಮಾಡ್ಕೋಬೇಕು. ಸೊ ನಾನು ಇವಾಗ ನನ್ನ ಒಂದು WhatsApp ನ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಒಂದು WhatsApp ನ ನೀವು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ನಿಮಗೆ ಇಲ್ಲಿ ಹಲವಾರು ಆಪ್ಷನ್ಸ್ಗಳು ಬರುತ್ತೆ. ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನೀವು ಸ್ಟೋರೇಜ್ ಆ್ಯಂಡ್ ಡೇಟಾ ಅನ್ನುವಂಥ ಒಂದು ಆಪ್ಷನ್ ಮೇಲೆ ನೀವು ಇಲ್ಲಿ ಕ್ಲಿಕ್ನ ಮಾಡಬೇಕಾಗುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಹಲವಾರು ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ಒಂದು ಆಪ್ಷನ್ ಇದೆ ನೋಡಿ, use less data for calls ಅಂತ ಇದೆ ನೋಡಿ. ಈ ಒಂದು ಆಪ್ಷನ್ನ ನೀವು ಆನ್ ಮಾಡ್ಕೋಬೇಕು. ಇದನ್ನು ಆನ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ, ನೀವು ಯಾರಿಗಾದರೂ ವಿಡಿಯೋ ಕಾಲ್ ಏನಾದರೂ ಮಾಡ್ತು ಅಂತಂದರೆ ನಿಮ್ಮ ಒಂದು ಇಂಟರ್ನೆಟ್ಟು ಜಾಸ್ತಿ ಕಟ್ಟಾಗಲ್ಲ, ಆಯಿತಾ? ಎಕ್ಸಾಂಪಲ್ ಇವಾಗ ಐನೂರು ಎಮ್ ಬಿ ಒಂದು ಕಾಲ್ಗೆ ನಿಮಗೆ ಕಟ್ಟಾಗ್ತದೆ ಅಂತಂದರೆ, ಸೊ ಒಂದು ಟೂ ಫಿಫ್ಟಿ ಎಮ್ ಬಿ ನಿಮಗೆ ಮಾತ್ರ ಇದನ್ನು ಆನ್ ಮಾಡ್ಕೊಂಡಿದ್ರೆ ಕಟ್ಟಾಗುತ್ತೆ, ಅರ್ಥ ಆಯ್ತಾ? ಸೊ ಈ ಥರ ನೀವು ಡಿಕ್ರೀಸ್ ಮಾಡ್ಕೋಬೋದು. ಸೊ ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನೀವು ಆಡಿಯೋ ಕಾಲೆಲ್ಲ WhatsApp ಲ್ಲಿ ಆಡಿಯೋ ಕಾಲ್ ಮಾಡ್ತಾ ಇರ್ತೀರ, ಅದರಿಂದನೂ ಕೂಡ ಡೇಟಾ ಕಟ್ಟಾಗುತ್ತೆ. ಸೊ ಅದರಲ್ಲೂ ಕೂಡ ಕಮ್ಮಿ ಡೇಟಾ ಯೂಸ್ ಆಗುತ್ತೆ. ಇದನ್ನು ಆಪ್ಷನ್ ಕೊಟ್ಟಿರೋದೇ ಅದಕ್ಕೆ. ಸೊ ಯಾರ್ಯಾರಿಗೆಲ್ಲ ಇಂಟರ್ನೆಟ್ಟು ಬೇಗ ಖಾಲಿ ಆಗ್ತಾ ಇದೆಯೋ ಅವರು ಇದನ್ನು ಆನ್ ಮಾಡಿಕೊಡಿ. ಸೊ ನೀವು ನನ್ನ ಹತ್ರ ಇಂಟರ್ನೆಟ್ಟು ಜಾಸ್ತಿ ಇದೆ, ಏನೂ ತೊಂದರೆ ಇಲ್ಲ, ಎಷ್ಟಾದರೂ ಕಟ್ಟಾಗಲಿ ನನಗೇನು ತೊಂದರೆ ಇಲ್ಲ ಅಂತಂದರೆ ಇದನ್ನು ಆಫ್ ಮಾಡ್ಕೊಳ್ಳಿ. ಸೊ ಇದು ಆಲ್ಮೋಸ್ಟ್ ಆಲ್ ಆಫಲ್ಲೇ ಇರುತ್ತೆ. ನೀವು ಇಂಟರ್ನೆಟ್ ಜಾಸ್ತಿ ವೇಸ್ಟ್ ಆಗ್ತಿದೆ ಅಂತಂದರೆ ಇದನ್ನು ಆನ್ ಮಾಡಿಕೊಂಡು ಸೊ ವೀಡಿಯೋ ಕಾಲು ಆಡಿಯೋ ಕಾಲ್ನ ಮಾಡಿ, ಆವಾಗ ಇಂಟರ್ನೆಟ್ಟು ನಿಮಗೆ ಸೇವ್ ಆಗುತ್ತೆ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಕೂಡ ಗೊತ್ತಾಗಂಗೆ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ guys. Thank you so much. Love you all.